ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೋಡಿ, ಕುಣಿಗಲ್ ತಾಲೂಕಿನ ತುಮಕೂರು ಡಿಸ್ಟಿಕ್ಕಿನ ದೊಂಬರಟ್ಟಿ ಕಡೆ ನಾವು ಹೋಗ್ತಾ ಇದ್ದೀವಿ ಪಯಣ. ಇವತ್ತು ಮಹಾಶಿವರಾತ್ರಿ ಇದೆ, ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಹಾಗಾಗಿ ನಾವೆಲ್ಲ ಹೋಗ್ತಾ ಇದ್ದೀವಿ, ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ವಿ. ನೋಡಿ, ಇದೊಂದು ಕರ್ನಾಟಕದಲ್ಲಿ ಪ್ರಸಿದ್ಧವಾದ ಸ್ಥಳ ಇದು ದೊಂಬರಟ್ಟಿ ಶನೇಶ್ವರಾಯ ದೇವಸ್ಥಾನ. ನೋಡಿ, ನೋಡ್ತಾ ಇರಬೇಕು ಮಹಾರಾಜ ಮಹಾಶಿವರಾತ್ರಿಯ ಜಾತ್ರಾ ಮಹೋತ್ಸವ. ತುಂಬ ಜನ, ತುಂಬ ಲಕ್ಷಾಂತರ ಜನಗಳು ಎಲ್ಲ ಸೇರಿರ್ತಾರೆ. ಅಲ್ಲಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಯಾಕೆಂದರೆ ತುಂಬ ಚೆನ್ನಾಗಿದೆ. ತುಂಬ ನಾವು ಕೂಡ ಎಂಜಾಯ್ಮೆಂಟ್ ಮಾಡಿದ್ದೀವಿ. ಹಾಂ, ಪ್ರತಿ ವರ್ಷ ಇದು ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. ನೀವು ಕೂಡ ಬನ್ನಿ, ಮಿಸ್ ಮಾಡ್ದಂಗೆ ಈ ಜಾತ್ರಾ ಮಹೋತ್ಸವನ. ನೆ ಮುಂದಿನ ವರ್ಷ ಕೂಡ ಪ್ರತಿ ವರ್ಷ ಕೂಡ ಜಾತ್ರಾ ಜಾತ್ರೆ ನಡೆಯುತ್ತೆ. ನೋಡಿ ಸ್ನೇಹಿತರೆ, ನಲವತ್ತು ವರ್ಷದ್ದು ಇದು ಜಾತ್ರೆ ನಡೀತಾ ಇರೋದು. ಬಹಳ ಅದ್ಧೂರಿಯಾಗಿ ನಡೆಯುತ್ತೆ ಈ ಜಾತ್ರೆ ಮಾತ್ರ. ತುಂಬಾ ಫಂಕ್ಷನ್ಗಳೆಲ್ಲ ಇರುತ್ತೆ. ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬಿಡಿ. ಇದು ಪುಣ್ಯಸ್ಥಳ ಇದು, ಶ್ರೀ ಕ್ಷೇತ್ರ ದೊಂಬರಟ್ಟಿ ಶನೇಶ್ವರಾಯ ನಮಃ. ನೋಡಿ, ನಲ್ವತ್ತು ವರ್ಷದ್ದು ಮಹಾಜಾತ್ರೆ ಇದು. ತುಂಬ ಅದ್ಧೂರಿಯಾಗಿ ನೋಡಿ ನೋಡ್ತಾ ಇರ್ಬೇಕು ನೀವು ಸ್ನೇಹಿತರೆ. ನೀವು ಲಕ್ಷಾಂತರ ಜನ ಇದ್ದಾರೆ. ಹಾಗೆ ನಾಟಕ ಇರುತ್ತೆ, ಆರ್ಕೆಸ್ಟ್ರಾ ಕೂಡ ಇರುತ್ತೆ, ಆಮೇಲೆ ಅನ್ನ ದಾಸೋಹ ಕೂಡ ನಡೀತಾ ಇರುತ್ತೆ. ಯಾಕಂದರೆ ಸುಮಾರು ಲಕ್ಷಾಂತರ ಜನಗಳು ಇಲ್ಲಿ ಬಂದು ದಾಸೋಹ ಮಾಡ್ತಾರೆ. ಯಾಕಂದರೆ ದಾಸೋಹ ಅಂದರೆ ಊಟ ಗೀಟ ಎಲ್ಲ ನೀವು ಮಾಡಿದ್ರೆ ಏನೇ ಪ್ರತಿಯೊಂದು ಕೂಡ ನಿಮಗೆ ದೋಷ ಇರ್ಬೋದು, ಏನೇ ಒಂದು ಕಷ್ಟ ಪರಿಹಾರ ಇರ್ಬೋದು, ಮತ್ತು ಎಲ್ಲ ಪ್ರತಿಯೊಂದು ಕೂಡ ಇಲ್ಲಿ ನೆರವೇರುತ್ತೆ. ಹಾಂ ಸ್ನೇಹಿತರೆ ನೋಡಿ, ಕೇರಳದಿಂದ ಎಲ್ಲ ಇವ್ರು ಬಂದಿದ್ದಾರೆ. ಹಾಂ, ಟಮಟೆಯವರೆಲ್ಲ ವಾದ್ಯದವರೆಲ್ಲ ಬಂದಿದ್ದಾರೆ, ಕೇರಳದಿಂದ ಕರೆಸಿದ್ದೀವಿ. ಹಾಂ ನೋಡಿ ಸ್ನೇಹಿತರೆ, ಹಾಂ ಹೆಂಗೆ ಆಡ್ತಿದ್ದಾರೆ ಅಂತ ಅಂದರೆ ತುಂಬಾ ತುಂಬ ಖುಷಿ ಆಯಿತು ಸ್ನೇಹಿತರೆ. ಹಾಂ, ಜಾತ್ರೆ ನಾವು ಪ್ರತಿ ವರ್ಷ ಹೋಗ್ತೀವಿ, ನಾವಂತೂ ಮಿಸ್ ಮಾಡಲ್ಲ. ಪ್ರತಿ ವರ್ಷ ಅಂತೆ ಈ ಸಲ ನಲವತ್ತು ವರ್ಷದ್ದು ಅದ್ಧೂರಿ ಜಾತ್ರೆ ಇದೆ ಇದು. ಹಾಂ, ತುಂಬ ನೋಡಿ, ಹಾಂ ಹಾಂ ವೀರಗಸೆ ಎಲ್ಲ ಬಂದಿದ್ದಾರೆ, ಆಮೇಲೆ ಶಿವನ್ ಪಾತ್ರ ಎಲ್ಲ ಬಂದಿದ್ದಾರೆ. ತುಂಬ ಅದ್ಧೂರಿಯಾಗಿ ನಡೀತಿದೆ ನೋಡಿ ಸ್ನೇಹಿತರೆ. ನೋಡಿ, ಹಾಂ ನೀವು ಎಲ್ಲ ದೇವಸ್ಥಾನ ಎಲ್ಲ ನೋಡ್ತಿರ್ಬೇಕು. ಅಂದರೆ ನಮ್ಮ ಕುಣಿಗಲ್ ತಾಲೂಕಲ್ಲಿ, ತುಮಕೂರು ಡಿಸ್ಟಿಕ್ಕಲ್ಲೇ ಈ ಥರ ಯಾವುದು ಕೂಡ ಶನೇಶ್ವರ ಟೆಂಪಲ್ ಇಲ್ಲ ಸ್ನೇಹಿತರೆ. ಎಲ್ಲ ಕಲ್ಲಲ್ಲೇ ಕಟ್ಟಿರೋದು. ತುಂಬ ಅದ್ಧೂರಿಯಾಗಿದೆ ಮಾತ್ರ ಆ ದೇವಸ್ಥಾನ ಮಾತ್ರ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನೋಡಿ, ಆ ಕಳಸ ನೋಡಿದ್ರೆ ನೀವು ತುಂಬ ನೋಡಿ, ಅಲ್ಲಿ ಕಳಸ ನೋಡ್ತಿರ್ಬೇಕು ದೇವಸ್ಥಾನ ಮೇಲ್ಗಡೆ. ತುಂಬ ತುಂಬಾನೇ ಅದ್ಭುತವಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ಕಳಸ ಎಲ್ಲ. ಮತ್ತೆ ಆ ದೇವಸ್ಥಾನ ಎಲ್ಲ ಪೂರಾ ಫುಲ್ ಚೆನ್ನಾಗಿದೆ. ಮತ್ತೆ ನೋಡಿ, ಪಟಾಕಿ ಪ್ರದರ್ಶನ ಸುಮಾರು ಎರಡು ಅವರು ಸತತವಾಗಿ ಪಟಾಕಿ ದರ್ಶನ ಆಗಿರೋದು, ಪಟಾಕಿ ಸಿಡಿಸಿರೋದು ಮದ್ದುಗಳು ತುಂಬಾನೇ. ನೋಡಿ, ಆ ಡೋಲ್ಗಳೆಲ್ಲ ಬಂದಿದ್ದಾರೆ, ಚನ್ನಪಟ್ಟಣದಿಂದ ಡೋಲ್ಗಳು ಬಂದಿದ್ದಾರೆ ತುಂಬಾ. ನೋಡಿ, ಈ ದೇವಸ್ಥಾನಕ್ಕೆಲ್ಲ ಮಹಾರಾಜರು. ನೋಡಿ ಸ್ನೇಹಿತರೆ, ಶ್ರೀ ಗಂಗರಾಜು ಸ್ವಾಮೀಜಿ ಹಾಗೂ ಡಾಕ್ಟರ್ ಶ್ರೀ ಆನಂದ್ ಗುರೂಜಿಯವರ ನೇತೃತ್ವದಲ್ಲಿ ಈ ಜಾತ್ರಾ ಮಹೋತ್ಸವ ತುಂಬಾ ಅದ್ಧೂರಿ ಮಹೋತ್ಸವ. ನೋಡಿ, ಆನಂದ್ ಗುರೂಜಿ ಸ್ವಾಮೀಜಿ ಇಲ್ಲೇ ಇದ್ದಾರೆ. ನೋಡಿ, ಅದ್ಧೂರಿ ಬಹಳ ಅದ್ಧೂರಿ ಮಹೋತ್ಸವದಿಂದ ನಡೀತಾ ಇದೆ ಈ ಜಾತ್ರೆ.
ಈ ನಲವತ್ತು ವರ್ಷದ ಜಾತ್ರಾ ಮಹೋತ್ಸವ ತುಂಬ ತುಂಬಾನೇ ಅದ್ಭುತವಾಗಿ ನಡೀತಾ ಇದೆ ಸ್ನೇಹಿತರೆ. ಆ ಡಾಕ್ಟರ್ ಶ್ರೀ ಆನಂದ್ ಗುರೂಜಿ ಅವರ ಆಶೀರ್ವಾದದೊಂದಿಗೆ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ ಜಾತ್ರಾ ಮಹೋತ್ಸವ. ನೋಡಿ, ವೀರಗಾಸೆ ಇದೆ, ಎಲ್ಲ ಪ್ರತಿಯೊಂದು ತುಂಬಾನೇ ಕಲಾಕ್ಷೇತ್ರದಿಂದ ತುಂಬಾನೇ ಬಂದಿದ್ದಾರೆ. ಆ ಕಲಾ ವೃಂದದವರು ಎಲ್ಲ ಬಂದಿದ್ದಾರೆ ನೋಡಿ. ಹಾ ಸ್ನೇಹಿತರೆ ನೋಡಿ, ಆ ಎಲ್ಲ ಬೆಲೂನ್ ಗಿಲೂನ್ ಎಲ್ಲ ಹಾಕಿ ಎಲ್ಲ ಇದು ಮಾಡ್ತಿದ್ದಾರೆ ನೋಡಿ. ಹಾ ನಾವು ಇವಾಗ ಎಂಟ್ರೆನ್ಸ್ ಆಗ್ಬೇಕು ಇವಾಗ ನೋಡಿ. ಆ ದೊಂಬರಟ್ಟಿಯ ದೇವಸ್ಥಾನ ಮುಂದೆ ನಾವು ಇದೀವಿ ಇವಾಗ. ನೋಡ್ತಾ ಇರ್ಬೇಕು, ಆ ಶನಿರಾಜ ಅಲ್ಲಿ ಮುಂದೆ ಇದ್ದಾರೆ. ಹಾಗೆ ಕೂಡ ತುಂಬಾ ಅದ್ದೂರಿಯಾಗಿ ಆ ಡೆಕೋರೇಷನ್ ಎಲ್ಲ ತುಂಬಾನೇ ಅದ್ದೂರಿಯಾಗಿ ಮಾಡಿದ್ದಾರೆ. ಸುಮಾರು ಈ ಡೆಕೋರೇಷನ್ಗೆ ಇಲ್ಲ ಅಂತ ಅಂದ್ರೂ ಕೂಡ ಸುಮಾರು ಒಂದು ಆ ಖರ್ಚು ತುಂಬಾನೇ ಖರ್ಚು ಮಾಡಿದ್ದಾರೆ, ಸ್ವಾಮಿಗಳೆಲ್ಲ ಖರ್ಚು ಮಾಡಿದ್ದಾರೆ ತುಂಬಾನೇ ಅದ್ದೂರಿಯಾಗಿ. ನೋಡಿ ಇವಾಗ ನಾವು ಎಂಟ್ರಿ ಆಗಿದ್ವಿ ನೋಡಿ, ದೇವ್ರ ದರ್ಶನ ಆಗ್ತಿದೆ. ಹಾ ದೇವ್ರ ದರ್ಶನ ನೀವು ಕೂಡ ಮಾಡ್ಕೊಳ್ಳಿ. ಆ ನೋಡಿ, ಹಾ ಹೂವಿನ ಅಲಂಕಾರ ತುಂಬಾನೇ ಮಾಡಿದ್ದಾರೆ, ತುಂಬಾ ಅದ್ದೂರಿಯಾಗಿ ಮಾಡಿದ್ದಾರೆ. ಆ ನೋಡಿ, ಹಾ ತೂಗೋ ಉಯ್ಯಾಲ ಇದು ಸ್ನೇಹಿತರೆ, ಶನೇಶ್ವರ ಸ್ವಾಮಿದು. ಹ್ಮ್ ತುಂಬಾ ಅದ್ದೂರಿಯಾಗೆ ಹಾ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ನೋಡಿ. ನಮ್ಮ ತಂದೆನೂ ಕೂಡ ಅಲ್ಲಿದ್ದಾರೆ ಇವಾಗ. ಹಾ ಹೋಗ್ತಾರೆ ನೋಡಿ. ಆ ಡಾಕ್ಟರ್ ಶ್ರೀ ಆನಂದ್ ಗುರುಜಿ ಅವರು ನಮ್ಮ ತಂದೆಯವರಿಗೆ ಸನ್ಮಾನ ಮಾಡಿ ಎಲ್ಲ ಮಾಡಿದ್ದಾರೆ ನೋಡಿ. ಅಲ್ಲಿದಾರಲ್ಲ ಅವರೇ ಗಂಗರಾಜ ಸ್ವಾಮಿಗಳು, ಅವರೇ ಇದು ಮೂಲ ಕಾರಣ. ಆ ಅವರೊಂದು ದೇವರಿದ್ದ ಹಾಗೆ ಅವರು. ನೋಡಿ ನಮ್ಮ ತಂದೆ ನೋಡಿ, ಆ ನಮ್ಮ ತಂದೆಯವ್ರಿಗೆ ತುಂಬಾ ಆತ್ಮೀಯರು ಆ ಯಾರೋ ಗಂಗರಾಜ ಸ್ವಾಮಿಯವರು ನೋಡಿ. ಸ್ವಾಮಿಗಳು ಗಂಗರಾಜ ಸ್ವಾಮಿಗಳು ಅವರ ಪ್ರತಿಮೆ ಎಲ್ಲ ಇದೆ ಸ್ವಾಮೀಜಿದು. ನೋಡಿ ಶನೇಶ್ವರ ಸ್ವಾಮೀಜಿದು ಕೂಡ ಒಂದು ಆ ಇದಿದೆ, ಆ ಶಿಲೆ ಕೂಡ ಇದೆ. ತುಂಬಾ ಅದ್ದೂರಿಯಾಗೆ ಮಾತ್ರ ತುಂಬಾ ಅದ್ದೂರಿಯಾಗಿ ಮಾಡಿದ್ದಾರೆ ಆ ಈ ದೇವಸ್ಥಾನದಲ್ಲಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇದು ದೊಂಬರಟ್ಟಿ ಶನೇಶ್ವರ ಸ್ವಾಮಿ ಸನ್ನಿಧಿ ಪುಣ್ಯಕ್ಷೇತ್ರ ನೋಡಿ ಸ್ನೇಹಿತರೆ. ಭಕ್ತಾದಿಗಳು ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಬಂದು ನೀವು ಬೇಡ್ಕೊಂಡ್ರೆ ಎಲ್ಲ ಪರಿಹಾರ ಆಗುತ್ತೆ ನೋಡಿ ಸ್ನೇಹಿತರೆ. ಏನೇ ಒಂದು ನಿಮ್ಗೆ ಏನೇ ಒಂದು ಸಮಸ್ಯೆ ಇದ್ರೂ ಕೂಡ, ಏನೇ ಒಂದು ಇದ್ರೂ ಕೂಡ ಎಲ್ಲ ಪರಿಹಾರ ಆಗುತ್ತೆ ಸ್ನೇಹಿತರೆ. ಹಾಗೆ ನನಗೂ ಕೂಡ ಅದು ಪರಿಹಾರಗಳೆಲ್ಲ ಆಗಿದೆ. ನಾನು ಕೂಡ ಈ ದೇವಸ್ಥಾನಕ್ಕೆ ಬಂದು ತುಂಬ ಪ್ರತಿ ಶನಿವಾರ ಬಂದು ದೇವಸ್ಥಾನಕ್ಕೆ ಬಂದು ಎಲ್ಲ ಪ್ರತಿಯೊಂದೆಲ್ಲ ನಮ್ದು ಏನು ಮನಸ್ಸಲ್ಲಿ ಏನಿದೆ ಎಲ್ಲ ಎಲ್ಲ ಬೇಡ್ಕೊತೀನಿ, ಎಲ್ಲ ನನಗೂ ಕೂಡ ತುಂಬಾ ಒಳ್ಳೇದಾಗಿದೆ ಸ್ನೇಹಿತರೆ. ನೀವು ಕೂಡ ಈ ದೇವಸ್ಥಾನಕ್ಕೆ ಬಂದು ಭೇಟಿಯ ಭೇಟಿಯಾಗಿ ನಿಮಗೂ ಕೂಡ ಎಲ್ಲ ಒಳ್ಳೇದಾಗುತ್ತೆ. ನೀವು ಏನು ಅಂದ್ಕೊಂತೀರೋ ಎಲ್ಲ ಪ್ರತಿಯೊಂದೆಲ್ಲ ಸಕ್ಸಸ್ ಆಗುತ್ತೆ. ಯಾಕಂದರೆ ನಮಗೂ ಕೂಡ ಆಗಿದೆ. ಮತ್ತು ಇನ್ನೊಂದು ಏನಂದರೆ, ನಮ್ಮ ಕುಣಿಗಲ್ ತಾಲೂಕಿನ ಜನತೆಗಳಿಗೆಲ್ಲ ಒಳ್ಳೇದಾಗಿದೆ. ಆಲ್ಮೋಸ್ಟ್ ಆಲ್ ಇನ್ನೊಂದಂದರೆ ಭಾಳ ಕರ್ನಾಟಕ ಮೂಲೆ ಮೂಲೆಯಿಂದ ಬರ್ತಾರೆ ಸ್ನೇಹಿತರೆ ನೋಡಿ. ಹಾಂ, ಎಲ್ಲರಿಗೂ ಕೂಡ ಒಳ್ಳೇದಾಗಿದೆ ನೋಡಿ ಸ್ನೇಹಿತರೆ. ಇದು ನಮ್ಮ ಅಕ್ಕನ ಮಗ, ಅಕ್ಕನ ಮಗ ಏನೋ ಪರ್ಚೇಸ್ ಮಾಡ್ತಿದ್ದಾನೆ ಆ ದೇವಸ್ಥಾನದಲ್ಲಿ. ಅವನು ಹಠ ಮಾಡ್ಕೊಂಡಿದ್ದಾನೆ, ಅದೇ ಬೇಕು ಅಂತ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೋಡಿ, ಆ, ಇದು ಕುಣಿಗಲ್ನ ಆ, ಪ್ರಸಿದ್ಧವಾದ ಸ್ಥಳ ಇದು. ಆ ಡೊಂಬ್ರಳ್ಳಿ ಅಂತ ಹೇಳಿ, ಆ ತುಮಕೂರು ಡಿಸ್ಟಿಕ್, ಕುಣಿಗಲ್ ತಾಲೂಕು, ಆ ಡೊಂಬ್ರಳ್ಳಿ ಶನೇಶ್ವರ. ಆ ಶನೇಶ್ವರ ನೋಡಿ, ಆ ಬಹಳ ಪುಣ್ಯ ಸ್ಥಳ ಇದು. ಇವತ್ತು ಜಾತ್ರೆ ನಡೀತಿದೆ, ತುಂಬಾ ಅದ್ದೂರಿಯಾಗಿ ನಡೀತಿದೆ. ಅದ್ದೂರಿ ಅಂದ್ರೆ ಅದ್ದೂರಿಯಾಗಿ ನಡೀತಿದೆ ತುಂಬಾ. ಯಾಕಂದ್ರೆ ನಮ್ಮ ಗಂಗರಾಜ ಸ್ವಾಮಿ ಕೂಡ ನಮ್ಮ ನಮ್ಮ ತಂದೆಗೆ ಬಹಳ ಆತ್ಮೀಯರು ಈ ಸ್ವಾಮೀಜಿ. ಮತ್ತೆ ಯಾರು ನಮ್ಮ ಆನಂದ್ ಸ್ವಾಮಿಗಳಿಗೂ ಕೂಡ ತುಂಬಾ ಆತ್ಮೀಯರು, ನಾವು ಕೂಡ ಆತ್ಮೀಯರು. ಹಾ ನೋಡಿ, ಹಾ ಎಷ್ಟು ಅದ್ದೂರಿಯಾಗಿ ನಡೀತಿದೆ ಈ ದೇವಸ್ಥಾನ, ಆ ಜಾತ್ರೆ ಎಲ್ಲ. ಆ ನೀವು ಕೂಡ ಬಂದು ಕಣ್ ತುಂಬ್ಕೊಳ್ಳಿ. ಅಂದ್ರೆ ನಲ್ವತ್ತು ವರ್ಷ ಆಗಿದೆ, ಅಂದ್ರೆ ಈ ಜಾತ್ರೆ ಮಹೋತ್ಸವ ಬಂದು ನಲ್ವತ್ತು ವರ್ಷ ಆಗಿದೆ. ಸ್ನೇಹಿತರು ಕೂಡ ಬಂದು ಒಂದ್ಸಲ ಬಂದು ಜಾತ್ರೆಗೆ ಆ, ಬನ್ನಿ ನೋಡಿ. ನಮ್ಮ ಕರ್ನಾಟಕದಲ್ಲಿ ಯಾವ ಯಾರೇ ಇರ್ಬೋದು ನೋಡಿ ಸ್ವಾಮಿಗಳೇ, ಎಲ್ಲ ಬಂದು ಈ ದೇವಸ್ಥಾನ ಮಿಸ್ ಮಾಡ್ದಂಗೆ ನೋಡ್ಬೇಕು. ಯಾಕಂದ್ರೆ ಈ ಊಟ ಮಾಡಿ ಅಲ್ಲಿ ಒಂದು ಪ್ರಸಾದ ತಿಂದ್ರೆ ಬಹಳ ಅದ್ಭುತ. ಆ ಅದ್ಭುತ ಅಂದ್ರೆ ಏನ್ ಗೊತ್ತಾ, ಏನೇ ಒಂದು ಪರಿಹಾರ ಇದ್ರು ಕೂಡ ಅದು ಪರಿಹಾರ ಆಗುತ್ತೆ ಅಂತ ದೇವಸ್ಥಾನ ಇದು ಶನೀಶ್ವರ ಕುಣಿಗಲಲ್ಲಿ. ಆ? ಎಲ್ಲರೂ ನೀವು ಎಲ್ಲರೂ ಕೂಡ ಒಂದ್ಸಲ ಭೇಟಿ ಮಾಡಿ ಈ ದೇವಸ್ಥಾನಕ್ಕೆ. ಆ ದೊಂಬರಳ್ಳಿ ದೇವಸ್ಥಾನ ನೋಡಿ ಸ್ನೇಹಿತರೆ. ಆ ದೇವಸ್ಥಾನ ಬಗ್ಗೆ ಒಬ್ರು ಭಕ್ತಾದಿಗಳು ಒಬ್ರು ಇದ್ದಾರೆ, ಈ ಸ್ಟೇಜ್ ಮೇಲೆ ಇದ್ದಾರೆ ನೋಡಿ. ಏನಂತಾರೆ ಒಂದು ಒಂದು ನೀವು ಕೇಳಿ.
ತುಂಬಾ ವರ್ಷದಿಂದ ಬರ್ತಾ ಇದೀವಿ ಇಲ್ಲಿ. ತುಂಬಾ ವರ್ಷದಿಂದ ಬಂದು ಹಂಗೆ ಭಕ್ತಾದಿಗಳು ನಂಬ್ಕೊಂಡಿದ್ದಾರೆ. ಆ ಸ್ವಾಮಿಯ ಭಕ್ತಿಯಿಂದ ನಮಗೆ ಎಲ್ಲ ಒಳ್ಳೇದಾಗಿದೆ. ಜನ ಸಮೂಹಗಳು ಅದೇ ತರನೇ ಮಾತಾಡ್ತಾರೆ. ಸುತ್ತ ಇಲ್ಲಿ ಜಿಲ್ಲೆ ಆಗಿರ್ಬೋದು, ಇಡೀ ಕರ್ನಾಟಕ ತುಂಬಾ ಜನ ಎಲ್ಲ ಬಂದು ಇಲ್ಲಿ ಸ್ವಾಮಿ ಪ್ರದರ್ಶನ ಮಾಡಿ ಪ್ರತಿಯೊಂದು ದೇವರೆಲ್ಲ ಕಲಿಸ್ಕೊಟ್ಟಿದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ.
ಹೌದು ನಿಜ.
ಹಾಗಾಗಿ ದೇವ್ರ ಸ್ಥಾನದಲ್ಲಿ ಒಳ್ಳೆ ನಂಬಿಕೆ ಇದೆ.
ಅಂದ್ರೆ ಏನಂದ್ರೆ ಈ ದೇವಸ್ಥಾನ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಎಷ್ಟು ಪ್ರಸಿದ್ಧ ಪ್ರಸಿದ್ಧ ಹಾ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ, ತುಂಬಾ
ನೋಡ್ತಿದ್ರೆ ಇವ್ರು ನೋಡಿ, ಆ ತುಂಬಾ ವರ್ಷದಿಂದ ಇವರು ಕೂಡ ಬರ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಅಂದ್ರೆ ನೀವು ಕೂಡ ಬನ್ನಿ ಈ ದೇವಸ್ಥಾನಕ್ಕೆ ಕುಣಿಗಲ್ಲು, ತುಮಕೂರು ಡಿಸ್ಟಿಕ್ಕು. ಎಲ್ಲರೂ ಕೂಡ ನಮ್ಮ ತುಮಕೂರು ಡಿಸ್ಟಿಕ್ ಜನಗಳು ಏನಿದ್ದಾರೆ, ಆಮೇಲೆ ಕರ್ನಾಟಕದ ಜನತೆ ಏನಿದ್ದಾರೆ, ಎಲ್ಲ ಪ್ರತಿಯೊಬ್ಬರು ಕೂಡ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದ್ಬಿಟ್ಟು ನಿಮ್ಮಲ್ಲಿ ಆ, ಮನವಿ ಮನವಿ.
ಬನ್ನಿ, ಅಕ್ಕಪಕ್ಕದವರೆಲ್ಲ ಬಂದು ಸ್ವಾಮಿ ದರ್ಶನ ಪಡೆದು ಆಯುಸ್ಸು ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಹೇಳಿ ನನ್ನ ಅನಿಸಿಕೆ.
ಇದು ಇಲ್ಲಿ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ.
ಹೇಳ.
ಕಿಶೋ.
ಪಚೋ ಆಯ್ನಿ ಪಚೋ ಲೇಟ್.
ಚಾಲ್ನಿ.